ಸರ್ ಬರ್ರಿ, ಸರ್ ಸರ್ ಹೆಂಗ್ ಸರ್ ನೀವು?
ಅಣ್ಣ, ಆ ಕಡೆ ಬನ್ನಿ.
Vijay sir, Vijay sir, Vijay sir, sir ಆ ಕಡೆ ಸರ್, ಆ ಕಡೆ ಸರ್.
ಕೈ ಇಳಿಸಿ, ಕೈ ಇಳಿಸಿ, ಅಡ್ಡ ಬರ್ಬೇಡ್ರಿ.
ಬಂದವ್ರನ್ನ ಬಿಡಂಗಿಲ್ಲ ಇವರು, ಬರೀ ಲೋಕಲ್ ಅವ್ರು ಇರ್ತಾರೆ.
ಹಿಂದ್ ಬರ್ರಿ ಸರ್, ಸರ್, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಹಿಂದಕ್ಕೆ ಸರ್, ಹಿಂದಕ್ಕೆ ಅಲ್ಲೋ, ಇಲ್ಲ ಅದ ನೋಡು, ಏನ್ ಮಾಡ
ಅಣ್ಣ, ನೀ ಇಲ್ಲಿ ಬಾ ಅಣ್ಣ, ಇಲ್ಲಿ ಬಾ. ಅವ್ನ ಆ ಕಡೆ ಬಿಡು, ನೀ ಈ ಕಡೆ ಬಾ, ನೀ ಇಲ್ಲಿ ಬಾ, ಅವ್ನ ಅಲ್ಲಿ ಬಿಡು.
ನೀವು ಫ್ರೀಯಾಗಿ ನಿಂತ್ಕೊಳ್ಳಿ.
ಉಳಿದಾರಲ್ಲ ದಾರಿ ಬಿಡ್ರಿ.
ಆಮೇಲೆ ತಗೊಳ್ಳೋದು.
ಹಿಂದಕ್ಕೆ ಬರ್ರಿ, ಮೀಡಿಯಾದವ್ರು ಸ್ವಲ್ಪ ಎಲ್ಲ ಹಿಂದಕ್ಕೆ ಬರ್ರಿ.
ನಮ್ಮ ರಾಜ್ಯಕ್ಕೆ ಯಾಕೆ ಬಂತು?
ಯಜಮಾನ್ರ, ಆರೋಗ್ಯ ಕಡೆ ಗಮನ ಕೊಡ್ಲಿ. ನೀವು ಆರೋಗ್ಯ ಕಡೆ ಗಮನ ಕೊಡಿ ಯಜಮಾನ್ರೆ.
ನಮಗೆ ಒಂದು ಕಳಕಳಿ ಏನಂದ್ರೆ, ನಮಗೆ ಪರಿಹಾರ, ನೌಕರಿ ಅದು ಸೆಕೆಂಡರಿ.
ಇಲ್ಲ, ಸರಿ ಇದೆ.
ಅದು ಫಾರ್ಮಾಲಿಟೀಸ್ ಆಗುತ್ತೆ, ಅದು ಮುಖ್ಯ, ಇಂಪಾರ್ಟೆಂಟ್.
ಅದನ್ನು ಮಾಡಿಲ್ವಲ್ಲ ಇನ್ನು.
ಫಸ್ಟ್ ಅವ್ರನ್ನ ಕಸ್ಟಡಿ ತಗೊಳ್ಬೇಕು, ಅರೆಸ್ಟ್ ಆಗ್ಬೇಕು ಅವರು. ಆಮೇಲೆ ಈ ಒಂದು ಕೇಸನ್ನು ಸಿಬಿಐಗೆ ರೆಕಮೆಂಡ್ ಮಾಡಬೇಕು. ಇವರು ನಮಗೇನು ನ್ಯಾಯ ಸಿಗುತ್ತೆ ಅಂತ ಭರವಸೆ ಇಲ್ಲ ಸಿಒಡಿಯಿಂದ.
ಸಾಕ.
ನೀವೇನಾಗ್ಬೇಕು?
ಸ್ವಂತ ಅಣ್ಣ.
ಮೂರು ಜನ ತಮ್ಮ ಹೆಸರು?
ಹನುಮಂತಪ್ಪ ಅಂತ.
ಒಂದೇ ಫ್ರೇಮ್ ತಗೋತಂತೆ.
ನಾನು
ಎಷ್ಟು ಎಕರೆ ಇದೆ ಜಮೀನು?
ನಮ್ಮ ತಂದೆ
ಬಿಡ್ರಿ, ಇನ್ನೊಂದು ಚೆಕ್ ಬಿಡ.
ಅನ್ಯಾಯ.
ಅನ್ಯಾಯ ಅಂದ್ರೆ ಭಾಳ ಅನ್ಯಾಯ ರೀ. ಈಗ ದುಡಿಯೋ ಮಗನ ನಮ್ಮನ್ನ ಕೈ ಬಿಟ್ಟು ಹೋಗ್ಯಾನ ಅಂದಾಗ ಮುಂದೆ
ನಮ್ಮದು ಕೂಡ ಎಮ್ಮೆ ಬೇಡ ಸರ್. ನಾನು ಅವನಿಗೆ ಒಂದು ಒಳ್ಳೆ ಪೋಸ್ಟ್ ಹೋಗ್ಲಿ ಅಂತೇಳಿ ನಾವೆಲ್ಲ ಮನೆಯವರು ಅವನಿಗೆ ಸಾಥ್ ಕೊಟ್ಟು ಒಂದು ಉನ್ನತ ಹುದ್ದೆಗೆ ಹೋಗ್ಲಿಕ್ಕೆ ಎಲ್ಲರೂ ನಾನು ತ್ಯಾಗ ಮಾಡ್ತಾರೆ.
ಅರ್ಥ ಆಗುತ್ತಪ್ಪ.
ನಮ್ಗೆ ಯಾರು ಕೇರ್
ಸರ್, ಎಷ್ಟು ದಿನ 11 ದಿವಸ ನಮ್ಗೆ ಯಾರು ಸರ್?
ನಮ್ಮದು ಒಂದು ಅಜೆಂಡಾ ಏನಿದೆ ಅಂದ್ರೆ, ಈಗ ನಮ್ಮ ಒಂದು ಕುಟುಂಬ ಮುಖ್ಯ ಅಲ್ಲ, ಯಾರಿಗೆ ಕೂಡ ಈ ಪರಿಸ್ಥಿತಿ ಬರಬಾರ್ದು. ಒಬ್ಬ PSI, ಒಬ್ಬ ಅಧಿಕಾರಿ, ಅವನು ಹತ್ಯೆ ಆದರೆ ಅಥವಾ ಒಂದು ಸಾವಾದರೆ ಅವನ ವಿರುದ್ಧ ಪ್ರಕರಣ ದಾಖಲು ಮಾಡ್ಕೊಳ್ಳೋಕೆ ಸುಮಾರು 18 ಗಂಟೆ ಕಾಯಿಸಿ ನಾವು ಬೀದಿಗಿಳುವಂಥ ಪರಿಸ್ಥಿತಿ ತಂದಿಟ್ಟಿದ್ರೆ ಸಾಮಾನ್ಯ ಜನರಿಗೆ ಯಾವ ಪರಿಸ್ಥಿತಿ ಬರುತ್ತೆ ಅಲ್ಲಿ?
ಹಗುರ ತಗೊಳ್ತಾರೆ ಅಂತಂದ್ರೆ
ನಾವು ಊರಿಗೆ ಕುಂತೀವಿ ಸರ್.
ನಿಮ್ಮ ಪತ್ರಕರ್ತರು ಇಲ್ಲೇ ಇದಾರಾ ಇಲ್ಲ ಮತ್ತೆ?
ಎಲ್ಲ.